Mother. Six children, Lords, Yamuna,
ಒಂದೇ ಮದರ್ ಯಾರು?
Sushilamma, D1. Yamuna, D2, daughter.
ಒಂದ್ ನಿಮಿಷ ತಡೀರಿ. ಮಕ್ಳು ಎಷ್ಟ್ ಜನ?
ಮಕ್ಕಳು ಆರು ಜನ.
ಆ ಸೀನಿಯಾರಿಟಿ ಮೇಲೆ ಹೇಳ್ತಾ ಹೋಗಿ.
ಯಮುನಾ,
ಯಮುನಾ ದೊಡ್ಡ ಮಗಳು.
ಹೌದು, ರಮೇಶ್,
ರಮೇಶ.
ಪುಷ್ಪಲತಾ,
ಪುಷ್ಪಲತಾ.
ಧನಲಕ್ಷ್ಮಿ, ನಂದಿನಿ.
ಹಾ, ಲಾಸ್ಟ್ ಹುಡುಗಿ.
ಅಲ್ಲ, ನಂದಿನಿ ಆದ ನಂತರ ಮೋಹನ್ ಕುಮಾರ್.
ಮೋಹನ.
Please. Yamuna is the defendant number 2, Lords. Ramesh is the plaintiff. Then Pushpalata, defendant number 3. Dhanalakshmi, defendant number 4.
ನೀವು ಮೋಹನ್ ಕುಮಾರ case ಹಾಕಿದ್ದೀರಾ?
I am the sixth respondent, sixth defendant.
All right.
The suit is decreed, my lords, granting 1/6 share each to the
When did Puttaswamy die?
Lord Puttaswamy died on 18/6/2000, my lords. Suit is filed on 8/10/2009. The mother, my lord, Sushilamma, first defendant, died on 22/10/2009.
Soon after the institution of the suit.
Yes, yes.
ಅಯ್ಯೋ, ನಮ್ಗೆ ಇಂಥ ಕೆಲಸ ಆಗೋಯ್ತಲ್ಲ, ನಮ್ಗೆ ಕರ್ಕೊಂಬಿಡಿ ಅಂತ ಅವಳು ಕೇಳಿರ್ಬೇಕು.
My lord, defendant number 1 to 6, 5, my lord, executed a registered relinquishment deed.
ಯಾರು?
Defendant number 1 to 6, my lords, mother ಮತ್ತು sisters, in favor of the sixth defendant, youngest brother, with respect to item number 3, my lords, relinquishing their 1/7 right each.
Registered.
Registered, that is Exhibit D8.
ಆಯ್ತು, ಅವನ್ ಶೇರ್ ಇತ್ತಲ್ಲ
ಹೌದು, ಅವನ ಶೇರ್ ಇದೆ, ಅವನ ಶೇರ್ ಇದೆ.
ಮತ್ತೆ?
ಸೊ ಟ್ರಯಲ್
ನಿಮ್ ಗಲಾಟೆ ಇರೋದೆಲ್ಲ ಐಟಮ್ ನಂಬರ್ 3 ನಲ್ಲಿ ಪೂರ್ತಿ ಈಕ್ವಲ್ ಆಗಿ ಕೊಟ್ಟಿದ್ ತಪ್ಪು.
ಅಷ್ಟೇ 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 ಅಷ್ಟೇ.
ಅಷ್ಟೇ ಅಷ್ಟೇ ಅಷ್ಟೇ.
ಬಟ್ ಅವರಿಗೆ ನಾನು ಡಿನೈ ಮಾಡಲ್ಲ.
ಬೇರೆ ಆಯ್ತು, ಬೇರೆ ಡಿಫೆಂಡೆಂಟ್ಸ್ ಎಲ್ಲಿದ್ದಾರೆ?
ಡಿಫೆಂಡೆಂಟ್ ಸರ್ವ್ಡ್ ಆಬ್ಸೆಂಟ್.
ಮತ್ತೆ ಅವ್ರದ್ದೇನ್ ತಕರಾರಿಲ್ಲ ಬಿಡಿ.
ಇಲ್ಲ, ಅಷ್ಟೇ.
ನಿಮ್ಮ ಈಗ ಪ್ಲೇಂಟಿಫ್ ಪರವಾಗಿ ನೀವಾ?
ಹೌದು,
ನೀವು 1/6 share in item number 3ಗೆ entitled, ಅದ್ರ ಮೇಲೆ ಮಾಡಿಫೈ ಮಾಡಿ ಕ್ಲೋಸ್ ಮಾಡಿ.
ಅಷ್ಟೇ
ಅಲೋಡ್ ಬರ್ಕೊಳ್ಳಿ ಹಾರ್ಡ್.
ಅಷ್ಟೇ ಅಷ್ಟೇ, ಪ್ಲೀಸ್.
ಇದರಲ್ಲಿ ಪ್ಲೀಡಿಂಗ್ಸ್ ಅಲ್ಲಿ ರಿಟನ್ ಸ್ಟೇಟ್ಮೆಂಟ್
ಅದೇನಾರು ಇರ್ಲಿ, ಫೈನಲ್ ಆಗೋಯ್ತಲ್ಲ ಈಗ.
ಅಲ್ಲ, ಎಕ್ಸಿಬಿಟ್ D8 mark ಆಗಿದೆ, that is unopposed.
ತಮಾಷೆ ಆಯ್ತಲ್ಲಪ್ಪ. If he gets 1/6 share in item number 3, there ends the matter.
ಹೌದು, please Please.
Instead of the decree to be given in the equal share ಮಾಡಿರೋ ತಪ್ಪು ಅಂತ ಅಷ್ಟೇ
ಅಷ್ಟೇ
only with regard to item number 3.
ಬರ್ಕೊಳ್ಳಿ.
ಅಷ್ಟೇ.
Only with regard to item number 3ನೇ ಅವ್ರಿಗೆ ತೊಂದ್ರೆ, ಇನ್ನೇನಿಲ್ಲ.
To that extent it may be ಮಾಡಿ.
ಇನ್ನೂ ಒಂದ್ ಹೇಳ್ತಾರೆ ಬೇಕಾದ್ರೆ ಐಟಮ್ ನಂಬರ್ 3 1/6 ನೀವು ಕೇಳ್ಬೇಡಿ, ಬೇಕಾದ್ರೆ ನನ್ಗೆ ಇನ್ನ ಎರಡು ಐಟಮ್ ನಲ್ಲಿ ಇದೆಲ್ಲ 1/6 ಅದನ್ನಲ್ಲಿ ಯಾವ್ದಾದ್ರು ಒಂದು ಕೊಡ್ತೀನಿ ಅಂತ ಇಲ್ಲೇ ಕ್ಲೋಸ್.
ಆ 1/6 ಅಲ್ಲಿ ಇದರಲ್ಲೇ 1/6 ಎಕ್ಸ್ಟ್ರಾ ಕೊಟ್ರು I would be satisfied.
ಅದನ್ನ ಹೇಳ್ತಿರೋದು ಐಟಮ್ ನಂಬರ್ 1 ಅಂಡ್ 2ಗೆ ಯಾವ ಐಟಮ್ ನಲ್ಲಿ 1/6 ಆಫ್ 6 ಡಿಫೆಂಡೆಂಟ್ ಇದೆಯೋ ಅದನ್ನ ಕೇಳಿ ಅದನ್ನ ಕೊಟ್ಬಿಡ್ತಾರೆ, ಇಲ್ಲೇ ಫೈನಲ್ ಡಿಕ್ರಿ ಆಗೋಗು.
ಅಂತೂ ಬಂದು ಎಕ್ಸ್ಕ್ಲೂಡ್ ಆಗಿದೆ ಅದ್ರ ಇದರಲ್ಲಿ.
ಅದ್ರಲ್ಲಿ ಇರೋದು ಐಟಮ್ Number 4 ಅಲ್ಲಿ 1/6 ಈಚ್ ಇದೆ, ಎಲ್ರಿಗೂ ಇದೆ.
ಇನ್ನೊಂದು appeal pending.
ಐಟಮ್ ನಂಬರ್ 4.
ಆಯ್ತು ಇವ್ರೆ, ಆ 1/6 ನ ಐಟಮ್ ನಂಬರ್ 4 ಬಿಟ್ಬಿಡಿ, ಇದ್ರಲ್ಲಿ ಅವ್ರು ಕೇಳಲ್ಲ.
Item number 3 ಕೊಟ್ಬಿಡ್ಲೆ.
ಅದು
ಆಗೋಯ್ತಲ್ಲ ಅಷ್ಟೇ. Final decree.
ಅಷ್ಟೇ, ಅದಕ್ಕೆ ನಾನು ರೆಡಿ.
File joint memo.
ಇಲ್ಲ, ಅವರೆಲ್ಲ ನಾನು ಸಬ್ಮಿಷನ್ ಮಾಡ್ಬಿಟ್ಟು.
ಆಯ್ತು ನೋಡೋಣ ತಡೀರಿ, ಅವರಿಬ್ರು ಮಾತಾಡ್ತಾ ಇದ್ದಾರೆ. ಹೂಂದಾಯ್ತು ಪ್ರಸನ್ನ ಬಿಡಿ, ಹೂಂದಾಯ್ತು, ಅವರಿಬ್ರು ಹೂಂದಿದ್ದಾಯ್ತು, ನಾನು ನೋಡ್ತಾ ಇದ್ದೀನಿ.
ಆಗ್ಬೋದು, ಆಗ್ಬೋದು. ಅಲ್ಲ, ನಾನು ಮತ್ತೆ ನನ್ನಲ್ಲಿ ಆಫೀಸಲ್ಲಿ ಬಂದು ಮತ್ತೆ ಕೇಳಬಾರ್ದು, ಅದಕ್ಕೋಸ್ಕರ ಈಗಲೇ ಸೆಕೆಂಡ್ ಟೈಮ್.
ಹೊರಗಡೆ ಇದೆಯಲ್ಲ, ಇವ್ರದ್ದು 1/6 ಶೇರು ಇದ್ರಲ್ಲೇ ಕೊಡ್ತಾರೆ.
ನಾ ಹೇಳ್ತೀನಿ ಬಿಡಿ,
ಈಗ ನೀವಿರೋ ಮನೆ, ಅದಕ್ಕೆ ನಾನು ಹೇಳಿದ್ದೀನಿ ಸರ್, ಕೊಡಿ.
ಅವ್ರು ಮಾತಾಡಿ.
ಎದುರುಗಡೆ ಇರೋದು ಬರಲ್ಲ.
ಇದ್ರಲ್ಲೂ ಇವ್ರು ಇರ್ತಾರ?
ರಮೇಶ ತಾವಾ, ಒಂದ್ ನಿಮಿಷ ಕೇಳಿ.
ಹೌದು ಸರ್.
ಐಟಮ್ ನಂಬರ್ 3 ಅನ್ನೋದೇನು ಅಂತ ಗೊತ್ತಿದ್ಯಾ ತಮ್ಗೆ? ಐಟಮ್ ನಂಬರ್ 3 ಅಂತಂದ್ರೆ 6/A ಅಂತಿದೆಯಲ್ಲ ಮನೆ, 25/40.
ಹೌದು. ಹಾ,
ಆ 6/A ಮನೆಯಲ್ಲಿ ನಿಮ್ಗೆ 1/6 ಭಾಗ ಇದೆ ಈ ಹಕ್ಕು, ಆಯ್ತಲ್ಲ? ಯಾಕೆಂದ್ರೆ ಮಿಕ್ಕಿದ್ದು ನಿಮ್ಮ ತಾಯಿ ಮತ್ತೆ ಅಕ್ಕಂದ್ರೆಲ್ಲಾರ್ನು ಅವನ್ ಪರವಾಗಿ ಬಿಟ್ಬಿಟ್ಟಿದ್ದಾರೆ. ಯಾರ ಪರವಾಗಿ? ಮೋಹನನ್ ಪರವಾಗಿ ಬಿಟ್ಬಿಟ್ಟಿದ್ದಾರೆ, ಆಯ್ತಲ್ಲ? ಅದೇ ತರ ಐಟಮ್ ನಂಬರ್ 4ರಲ್ಲಿ ನಿಮಗೂ 1/6 ಇದೆ. ಅದ್ಯಾವ್ದು ಅಂತಂದ್ರೆ ಮನೆ ನಂಬರ್ 37, 15 ಅಡಿ, 27 ಅಡಿ ಇದೆಲ್ಲ ಅದಕ್ಕೆ. ಸೊ ಅದ್ರಲ್ಲಿರೋ ರೈಟ್ ನ ಮೋಹನ್ನ ಬಿಡ್ತಾನೆ. ನೀವು ಈ ಮನೆ ಇದೆಯಲ್ಲ ಮೋಹನಂದು 6/A, ಅದ್ರಲ್ಲಿ ನೀವು ನಿಮ್ ಶೇರ್ನ ಬಿಟ್ಬಿಡೋದು ಅಂತ. ಅದ್ರಲ್ಲಿ ಅವನ್ ಕೇಳೋದಿಲ್ಲ, ಇದ್ರಲ್ಲಿ ಇವನ್ ಕೇಳೋದಿಲ್ಲ.
ಹಂಗಲ್ಲ, ಆ 1/6 ಶೇರ್ ಇದೆಯಲ್ಲ ಸ್ವಾಮಿ, ಆ 1/6 ಶೇರ್ನ ಇದರಲ್ಲಿ ಎಕ್ಸ್ಟ್ರಾ ಆ್ಯಡ್ ಮಾಡಿ ಕೊಟ್ಟರೆ ಆಯ್ತು. Item number 3, item number 3
ಯಾವ್ದ್ರಲ್ಲಿ extra? Item number 3ನಲ್ಲಿ ಕೊಡಕ್ ಬರಲ್ಲ.
3.
ಇಲ್ಲ ಇಲ್ಲ.
3 ಪೂರ್ತಿ ಒಬ್ರಿಗಿರ್ಬೇಕು ಅಂತ ಗಲಾಟೆ ಬಿಡ್ಬೇಕು ಅಂತ, ಹಂಗಾಗಿ ಅವ್ನ್ ರಿಲಿಂಕ್ವಿಶ್ಮೆಂಟ್ ಡೀಡ್ ಮಾಡಿಸ್ಕೊಂಡಿದ್ದು.
share item number 3 ಇದೆಯಲ್ಲ, ಅದು ಇವ್ರಿಗೆ ಇರಲಿ ಸ್ವಾಮಿ. ಯಾಕಂದ್ರೆ ತುಂಬಾ
ಇವ್ರಿಗಿರ್ಲಿ ಅಲ್ಲ, ಇರೋದು ಅವ್ರೆಲ್ಲಾರನ್ನು ಅವನ್ ಪರವಾಗಿ ಬಿಟ್ಟಿದ್ದಾರೆ.
ಬಿಟ್ಟಿದ್ರು 1/6 ಶೇರ್ ಇರ್ತಾರೆ ಸ್ವಾಮಿ. ನಾನು
ಆ 1/6 ಶೇರ್ನ ನೀವು ತಗೊಳ್ಳಿ, ಬಚ್ಚಲ್ ಮನೆ ಬರುತ್ತೆ ತಗೊಳ್ಳಿ.
ಅದನ್ನು ತಗೊಳ್ಳಿ. ಅದಲ್ದೇನೆ 1/6 ಶೇರ್ ಎದುರುಗಡೆ
ಅರೆ ಬಚ್ಚಲ್ ಮನೆ ಮಾತ್ರ ಬರುತ್ತೆ 1/6ಗೆ.
ಒನ್
ಬೇಡ, ಅದ್ರಲ್ಲಿ ನಮ್ಗೆ 1/6 ನೀವು ನಮ್ಗೆ ಬಚ್ಚಲ್ ಮನೆ ಕೊಡಿ, ಇದ್ರಲ್ಲಿ ನೀವು ಬಚ್ಚಲ್ ಮನೆ ನಾವು ಕೊಡ್ತೀವಿ
ಹಾಂ, ಆಗ್ಬೋದು.
ಅಷ್ಟೇ. ಅದನ್ನ ಫೈನಲ್ ಡಿಗ್ರಿ ಜನ್ಮ ಮುಗಿಯಲ್ಲ.
1/6 ಶೇರ್ ಅಂದ್ರೆ ಇದರಲ್ಲಿ ನೀವು ಬಿಟ್ಕೊಟ್ರೆ ನಿಮ್ಗೆ ಅದ್ರಲ್ಲಿ ಅವರು 1/6 ಶೇರ್ ಬಿಟ್ಕೊಡ್ತಾರೆ.
ವಕೀಲ್ರೆ ಸ್ವಲ್ಪ ಬಿಡಿ, ಹಂಗ್ ಮಾಡಕ್ ಹೋಗ್ಬೇಡಿ ಅಣ್ಣಯ್ಯ.
ಇದು
6/A ಒಂದ್ ನಿಮಿಷ ಹೇಳ್ತೀನಿ ಕೇಳಿ, ನಿಮ್ಗೆ ಇಷ್ಟ ಇದ್ರೆ ಮಾಡ್ಕೋಬಹುದು, ತಪ್ಪಿಲ್ದೇ ಇದ್ರು ಏನೋ ತೊಂದರೆ ಇಲ್ಲ, ಬಲವಂತ ಇಲ್ಲ.
ಒಂದ್ ನಿಮಿಷ ಸ್ವಾಮಿ, ಒಂದೇ ಒಂದ್ ರಿಕ್ವೆಸ್ಟ್.
ಕೇಳಿ ಹೇಳಿ, ಮೈಕಲ್ಲಿ ಹೇಳಿ.
ಈ ಮನೆ ಕಟ್ಟಿರೋದು 87 ಅಲ್ಲಿ ಎಲ್ಲ ನಾವು ನಮ್ಮ ತಂದೆಯವರು. ಇವನ್ ಕೆಲ್ಸಕ್ಕೆ ಹೋಗಕ್ ಸ್ಟಾರ್ಟ್ ಮಾಡಿರೋದೇ 2000ನೇ ಇಸ್ವಿನಲ್ಲಿ. 87 ಅಲ್ಲಿ ಇವನ್ ಏನ್ ಖರ್ಚು ಮಾಡಿ ಆ ಮನೆನಾಗೆ ಏನು ಕೆಲಸ ಮಾಡಿಲ್ಲ.
ಹಾಗಾಗಿ ಸ್ವಲ್ಪ ಸೆಂಟಿಮೆಂಟ್ಸ್ ಇದೆ.
ಈ ಮನೆ ಕಟ್ಟಿರೋದು ಫುಲ್ ಕೆಲಸ, ವುಡ್ ವರ್ಕ್, ಇಂಟೀರಿಯರ್ ಎಲ್ಲ ನಮ್ದೇ ಕೆಲಸ ಆಗಿರೋದು. ನಾನ್ ಮರಗೆಲ್ಸ ಮತ್ತೆ ಇಂಟೀರಿಯರ್ ಎಲ್ಲ ಮಾಡ್ತೇನೆ, ಎಲ್ಲ ನಾನ್ ದುಡ್ಡು ಖರ್ಚು ಮಾಡಿ. ಆದ್ರೆ ತಂದೆ ಹೆಸರಲ್ಲಿ ಕ್ವಾರ್ಟರ್ಸ್ ಇರೋದು. ಇವಂದೇನು ನಮ್ಮ ಮನೆಯಲ್ಲಿ ಒಂದ್ ರೂಪಾಯಿ ಏನಾಗಿಲ್ಲ. ಅವರು ತಂದೆ ಸತ್ತ ತಕ್ಷಣನೇ ಇವನ್ ಏನ್ ಮಾಡ್ದ, ಎಲ್ಲಾರ್ನು ಕರ್ಕೊಂಡೋಗಿ, ಅಮ್ಮ ಒಬ್ರು ಇದ್ರಲ್ಲ, ಕರ್ಕೊಂಡೋಗಿ ಎಲ್ಲ ಅವತ್ತು ತಿಥಿನೇ ಆಗಿಲ್ಲ, ಅಷ್ಟ್ರೊಳಗಡೆನೆ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ. ಅವಾಗ ನಾವೇನ್ ಮಾಡ್ಬೇಕು?
ಏನ್ ಮಾಡೋದಪ್ಪ? ಏನು ಮಾಡ್ಬೇಡ ನೀನು.
ಹಾ.
ಆ ಮನೆಯಲ್ಲೂ 1/6, ಈ ಮನೆಯಲ್ಲೂ 1/6 ಇರುತ್ತೆ, ತಗೊಳ್ಳಿ, ಬರ್ಕೊಳ್ಳಿ ಹಾರ್ಡ್.
ಆಯ್ತು.
ಅದೇನ್ ಇವತ್ತಿಗೆ ಮುಗಿಯಲ್ಲ ಅದಾಮೇಲೆ.
ಹಾ, ಹೌದು ಸ್ವಾಮಿ.
ಹ್ಮ್. ಇದೇನ್ ಇವತ್ತಿಗೆ ಮುಗಿಯಲ್ಲ 1/6 ಕೊಟ್ರೆ.